ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Kavitha Kirana Lokaಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ಜ್ಯೇಷ್ಠ ಹುಣ್ಣಿಮೆ ಅಥವಾ ಕಾರ ಹುಣ್ಣಿಮೆ ಅಂತಲೂ ಕರಿತೀವಿ. ಇದು ಯಾವಾಗ ಪ್ರಾರಂಭವಾಗುತ್ತದೆ, ಯಾವಾಗ ಮುಕ್ತಾಯವಾಗುತ್ತದೆ ಎಂಬುದರ ಒಂದು ಸಂಪೂರ್ಣ ಮಾಹಿತಿನ ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ಸ್ನೇಹಿತರೆ. ಜೂನ್ 21ನೇ ತಾರೀಕು ಮತ್ತೆ 22ನೇ ತಾರೀಕು ಎರಡು ದಿನನೂ ಕೂಡ ಈ ಹುಣ್ಣಿಮೆಯನ್ನ ಆಚರಣೆಯನ್ನ ಮಾಡಬಹುದಾ? ಕಾರ ಹುಣ್ಣಿಮೆಯನ್ನ ನಾವು ಯಾವ ದಿನ ಆರಂಭ ಮಾಡಿ ಯಾವ ದಿನ ಮುಕ್ತಾಯ ಮಾಡಬೇಕು, ಯಾವ ದಿನ ನಾವು ಪೂಜೆಯನ್ನ ಮಾಡೋದ್ರಿಂದ ಸಂಪೂರ್ಣವಾಗಿ ಫಲ ಸಿಗುತ್ತೆ ಅನ್ನೋದನ್ನ ನಾವು ಸಂಪೂರ್ಣವಾಗಿ ತಿಳ್ಕೊಳ್ಳೋಣ ಸ್ನೇಹಿತರೆ. ಜ್ಯೇಷ್ಠ ಹುಣ್ಣಿಮೆ ಅಥವಾ ಕಾರ ಹುಣ್ಣಿಮೆ, ಜ್ಯೇಷ್ಠ ಮಾಸದಲ್ಲಿ ಬರುವಂತಹ ಹುಣ್ಣಿಮೆಯನ್ನ ನಾವು ಜ್ಯೇಷ್ಠ ಹುಣ್ಣಿಮೆ ಅಂತ ಕರಿತೀವಿ. ಇದನ್ನ ಕಾರ ಹುಣ್ಣಿಮೆ ಅಂತಲೂ ಕರಿತೀವಿ. ಈ ಒಂದು ಕಾರ ಹುಣ್ಣಿಮೆಯನ್ನ ವಿಶೇಷವಾಗಿ ಹಳ್ಳಿಗಳಲ್ಲಿ ಇದನ್ನ ವಿಜೃಂಭಣೆಯಿಂದ ಆಚರಣೆಯನ್ನ ಮಾಡ್ತಾರೆ. ಅಂದ್ರೆ ಹಸುಗಳಿಗೆ ಪೂಜೆಯನ್ನ ಮಾಡಿ ಮನೆಯಲ್ಲಿ ವ್ಯವಸಾಯಕ್ಕೆ ಬಳಸುವಂತಹ ಸಾಮಗ್ರಿಗಳನ್ನ, ನೇಗಿಲಾಗಿರ್ಬೋದು, ನೊಗಗಳಾಗಿರ್ಬೋದು, ಎಲ್ಲಾನು ಕೂಡ ಇಟ್ಟು ಅರಿಶಿಣ ಕುಂಕುಮ ಶ್ರೀಗಂಧವನ್ನ ಇಟ್ಟು ಕಕ್ಕೆ ಹೂಗಳನ್ನ ಇಟ್ಟು ಕಕ್ಕೆ ಎಲೆಗಳನ್ನ ಇಟ್ಟು ಪೂಜೆಯನ್ನ ಮಾಡುವಂಥದ್ದು ವಿಶೇಷ. ಹಳ್ಳಿಗಳಲ್ಲಿ ಈ ಒಂದು ಕಾರ ಹುಣ್ಣಿಮೆಯನ್ನ ತುಂಬಾನೇ ಸಡಗರಿಂದ ಆಚರಣೆಯನ್ನ ಮಾಡ್ತಾರೆ ಸ್ನೇಹಿತರೆ. ಈ ರೀತಿಯಾಗಿ ಮನೆಯಲ್ಲಿ ವರ್ಷಕ್ಕೆ ಒಮ್ಮೆ ಆದ್ರೂ ಸರಿ ನಾವು ಕಾರ ಹುಣ್ಣಿಮೆಯನ್ನ ಆಚರಣೆಯನ್ನ ಮಾಡೋದ್ರಿಂದ, ಅದರಲ್ಲೂ ಕೂಡ ಕಾರ ಹುಣ್ಣಿಮೆಯಲ್ಲಿ ನಾವು ಹಸುಗಳಿಗೆ ಪೂಜೆಯನ್ನ ಮಾಡಿ ಮನೆಯಲ್ಲಿ ಏನಾದರೂ ಸಿಹಿ ನೈವೇದ್ಯವನ್ನ ಮಾಡಿ ಹಸುಗಳನ್ನ ಮನೆ ಒಳಗಡೆ ಕರೆದು ಪೂಜೆಯನ್ನ ಮಾಡಿ ಹಸುಗಳಿಗೆ ಸಿಹಿ ನೈವೇದ್ಯವನ್ನ ತಿನ್ನೋದಿಕ್ಕೆ ಕೊಟ್ರೆ ತುಂಬಾನೇ ಮನೆಗೆ ಸಮೃದ್ಧಿ ಹೆಚ್ಚಾಗುತ್ತೆ ಅಂತ ಹೇಳ್ತಾರೆ. ಜೊತೆಗೆ ಮನೆಯಲ್ಲಿ ದವಸ ಧಾನ್ಯಕ್ಕೆ ಎಂದಿಗೂ ಕೂಡ ಕೊರತೆ ಬರೋದಿಲ್ಲ ಅಂತ ಕಾರ ಹುಣ್ಣಿಮೆಯನ್ನ ವರ್ಷದ ಮೊದಲ ಒಂದು ಹಬ್ಬ ಅಂತ ಹೇಳಿ ರೈತರುಗಳು ಹಬ್ಬವನ್ನ ಆಚರಣೆಯನ್ನ ಮಾಡ್ತಾರೆ. ಈ ಕಾರ ಹುಣ್ಣಿಮೆ ಅಥವಾ ಜ್ಯೇಷ್ಠ ಹುಣ್ಣಿಮೆ ಯಾವಾಗ ಪ್ರಾರಂಭವಾಗಿ ಯಾವಾಗ ಮುಕ್ತಾಯವಾಗುತ್ತದೆ ಅಂತ ತಿಳ್ಕೊಳ್ಳೋಣ. ಕಾರ ಹುಣ್ಣಿಮೆ ಅಥವಾ ಜ್ಯೇಷ್ಠ ಹುಣ್ಣಿಮೆನ ನಾವು ಎರಡು ದಿನನೂ ಕೂಡ ಈ ಒಂದು ಸಂದರ್ಭದಲ್ಲಿ ಆಚರಣೆಯನ್ನ ಮಾಡ್ಬೋದು. ಅಂದ್ರೆ 21ನೇ ತಾರೀಕು ಶುಕ್ರವಾರ ಮತ್ತೆ ಶನಿವಾರ ಎರಡು ದಿನನೂ ಕೂಡ ನಾವು ಆಚರಣೆಯನ್ನ ಮಾಡಬಹುದು. ಯಾಕೆ ಅಂತ ಅಂದ್ರೆ ಈ ಒಂದು ಜ್ಯೇಷ್ಠ ಹುಣ್ಣಿಮೆ ಅಥವಾ ಕಾರ ಹುಣ್ಣಿಮೆ ತಿಥಿ ಪ್ರಾರಂಭವಾಗುವಂತದ್ದು ಶುಕ್ರವಾರ 21ನೇ ತಾರೀಕು ಬೆಳಿಗ್ಗೆ 7:31ಕ್ಕೆ ಇದು ಪ್ರಾರಂಭವಾದರೆ ಇದು ಮುಕ್ತಾಯವಾಗುವಂತದ್ದು 22ನೇ ತಾರೀಕು ಶನಿವಾರ ಬೆಳಗಿನ ಜಾವ ಅಂದ್ರೆ 6:37ಕ್ಕೆ ಇದು ಮುಕ್ತಾಯವಾಗುತ್ತದೆ. ಆದ ಕಾರಣ ನಾವು ಎರಡು ದಿನನೂ ಕೂಡ ಈ ಒಂದು ಕಾರ ಹುಣ್ಣಿಮೆ ಅಥವಾ ಜ್ಯೇಷ್ಠ ಹುಣ್ಣಿಮೆ ಅಂತ ಹೇಳ್ತೀವಿ, ಎರಡು ದಿನನೂ ಕೂಡ ಆಚರಣೆಯನ್ನ ಮಾಡಬಹುದು. ಆದ್ರೆ ಕೆಲವೊಬ್ರು ಶನಿವಾರ ಆಚರಣೆಯನ್ನ ಮಾಡ್ತಾರೆ. ಯಾಕಂದ್ರೆ ಯಾವುದೇ ಒಂದು ಅಮಾವಾಸ್ಯೆ ಹುಣ್ಣಿಮೆಯನ್ನ ಸೂರ್ಯೋದಯದ ಸಮಯದಲ್ಲಿ ನಾವು ತಿಥಿ ಬಂದ್ರೆ ಅದು ತುಂಬಾನೇ ವಿಶೇಷವಾಗಿ ಫಲವನ್ನ ಕೊಡುತ್ತೆ ಎಂಬುದರ ಒಂದು ಉದಾಹರಣೆಯಾಗಿ ನಾವು ಶನಿವಾರದ ದಿನ ಈ ಒಂದು ಹುಣ್ಣಿಮೆಯನ್ನ ಆಚರಣೆಯನ್ನ ಮಾಡುವಂಥದ್ದು ಬಹಳನೇ ವಿಶೇಷ. ಅದರಲ್ಲೂ ಕೂಡ ಶುಕ್ರವಾರ ಸಂಪೂರ್ಣವಾಗಿ ಇಡೀ ದಿನ ಒಂದು ಹುಣ್ಣಿಮೆ ತಿಥಿ ಇರೋದ್ರಿಂದ ಶುಕ್ರವಾರನೂ ಕೂಡ ಆಚರಣೆಯನ್ನ ಮಾಡ್ತಾರೆ. ಲಕ್ಷ್ಮೀ ಪೂಜೆಯನ್ನ ಮಾಡುವವರು, ವಿಷ್ಣು ಪೂಜೆಯನ್ನ ಮಾಡುವವರು, ಜೊತೆಗೆ ಹಸುಗಳಿಗೆ ಪೂಜೆಯನ್ನ ಮಾಡುವಂತವರು ಕೂಡ ಶುಕ್ರವಾರ ಪೂಜೆಯನ್ನ ಮಾಡ್ತಾರೆ. ಆದ್ರೆ ಕೆಲವೊಬ್ರು ಸೂರ್ಯೋದಯಕ್ಕೆ ಸಮಯವನ್ನ ಗಣನೆಗೆ ತೆಗೆದುಕೊಂಡು ಶನಿವಾರನು ಕೂಡ ಅಂದ್ರೆ 6:37 ಒಳಗಡೆ ಪೂಜೆಯನ್ನ ಮಾಡ್ಕೋಬೇಕು. ಅಂದ್ರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆಯನ್ನ ಮಾಡ್ಬೋದು.
ಅಥವಾ ನೀವು ಶುಕ್ರವಾರ ಪೂಜೆಯನ್ನ ಮಾಡ್ತೀವಿ ಅನ್ನೋರು ಶುಕ್ರವಾರ ಒಂದು ಹುಣ್ಣಿಮೆ ತಿಥಿ ಪ್ರಾರಂಭವಾಗುವಂತದ್ದೇ 7:30 ಮೇಲೆ, ಆದ್ರಿಂದ ನೀವು 7:30 ಮೇಲೆ ಪೂಜೆಯನ್ನ ಮಾಡ್ಬೋದು. ಅಥವಾ ಶುಕ್ರವಾರ ಸಾಯಂಕಾಲದ ಸಮಯದಲ್ಲೂ ಕೂಡ ನೀವು ಪೂಜೆಯನ್ನ ಮಾಡ್ಕೋಬಹುದು ಸ್ನೇಹಿತರೆ. ಈ ಒಂದು ಕಾರ ಹುಣ್ಣಿಮೆ ಜ್ಯೇಷ್ಠ ಹುಣ್ಣಿಮೆ ದಿನ ತುಂಬಾ ಇನ್ನೊಂದು ವಿಶೇಷ ಅಂದ್ರೆ ವಟ ಸಾವಿತ್ರಿ ವ್ರತ ಇದೆ. ತುಂಬಾನೇ ವಿಶೇಷವಾಗಿ ಫಲವನ್ನ ಕೊಡುವಂತದ್ದು. ಮುತ್ತೈದೆ ಸ್ತ್ರೀಯರು ಯಾರೆಲ್ಲ ಇರ್ತೀರೋ ಈ ಒಂದು ಪೂಜೆಯನ್ನ ಮಾಡೋದ್ರಿಂದ ಬಹಳಷ್ಟು ಫಲಗಳು, ಗಂಡನಿಗೆ ಆರೋಗ್ಯ, ಆಯಸ್ಸು, ಕುಟುಂಬದ ಏಳಿಗೆ, ಸುಖ ಸಮೃದ್ಧಿಗಾಗಿ 3 ದಿನಗಳ ಕಾಲ ವಟ ಸಾವಿತ್ರಿ ವ್ರತವನ್ನ ಮಾಡ್ತಾರೆ ಸ್ನೇಹಿತರೆ. ಮುಂದಿನ ವಿಡಿಯೋಗಳಲ್ಲಿ ವಟ ಸಾವಿತ್ರಿ ವ್ರತವನ್ನ ಯಾವ ರೀತಿ ಆಚರಣೆಯನ್ನ ಮಾಡ್ಬೇಕು, ಏನೆಲ್ಲ ಫಲಗಳು ಸಿಗುತ್ತೆ, ಜೊತೆಗೆ ಮನೆಯಲ್ಲಿ ಯಾವ ರೀತಿಯ ಒಂದು ದೀಪಾರಾಧನೆಯನ್ನ ಮಾಡೋದ್ರಿಂದ ವಟ ಸಾವಿತ್ರಿ ವ್ರತ ಮಾಡಿದಷ್ಟೇ ಫಲ ನಮ್ಗೆ ದೊರೆಯುತ್ತೆ ಅಂತ ಸಂಪೂರ್ಣವಾಗಿ ಮುಂದಿನ ವಿಡಿಯೋಗಳಲ್ಲಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಪ್ರತಿ ಒಂದು ಹುಣ್ಣಿಮೆಗೆ ಕೂಡ ತುಂಬಾನೇ ವಿಶೇಷವಾದ ಸ್ಥಾನಮಾನವಿದೆ. ಅದ್ರಲ್ಲೂ ಕೂಡ ಪ್ರತಿ ತಿಂಗಳು ಕೂಡ ಹುಣ್ಣಿಮೆ ಬರ್ತಾನೆ ಇರುತ್ತೆ. ಅದ್ರಲ್ಲಿ ಜ್ಯೇಷ್ಠ ಹುಣ್ಣಿಮೆ ಅಂತ ಏನ್ ಹೇಳ್ತೀವಿ ಅಥವಾ ಕಾರ ಹುಣ್ಣಿಮೆ ಅಂತ ಏನ್ ಹೇಳ್ತೀವಿ, ಇದು ರೈತರಿಗೆ ಮೊದಲ ಒಂದು ಹಬ್ಬ ಅಂತಾನೆ ಹೇಳ್ಬೋದು. ಈ ಒಂದು ಕಾರ ಹುಣ್ಣಿಮೆ ಬಂದ್ರೆ ಸಾಕು ಹಬ್ಬಗಳ ಸಾಲೆ ಬರುತ್ತೆ ಅಂತ ಹೇಳ್ತಾರೆ. ಆದ್ರಿಂದ ತುಂಬಾನೇ ವಿಶೇಷವಾದ ಶಕ್ತಿಶಾಲಿಯಾದಂತ ಈ ಜ್ಯೇಷ್ಠ ಹುಣ್ಣಿಮೆಯನ್ನ ಪ್ರತಿಯೊಬ್ರು ಕೂಡ ಆಚರಣೆಯನ್ನ ಮಾಡಿ ಸ್ನೇಹಿತರೆ. ಇವತ್ತಿನ ಈ ಚಿಕ್ಕ ಮಾಹಿತಿ ನಿಮ್ಗೆಲ್ಲ ಇಷ್ಟ ಆಗಿದ್ರೆ, ಯಾರೆಲ್ಲ ನಮ್ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ರೋ ಪ್ಲೀಸ್ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನಮ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಜೊತೆಗೆ ವಿಡಿಯೋ ಇಷ್ಟ ಆದ್ರೆ ಒಂದ್ ಲೈಕ್ ಕೊಡೋದನ್ನ ಮರಿಬೇಡಿ ಸ್ನೇಹಿತರೆ. ಮುಂದಿನ ವಿಡಿಯೋಗಳಲ್ಲಿ ಹೆಚ್ಚಿನ ಮಾಹಿತಿಯೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನಮ್ ಚಾನಲ್ ಇರೋ ಪ್ರತಿಯೊಂದು ಉಪಯುಕ್ತ ಮಾಹಿತಿನ ನೋಡ್ತೀರಿ, ನಮ್ಗೆ ಹೀಗೆ ಸಪೋರ್ಟ್ ಮಾಡ್ತೀರಿ. Thank you.